ಅಕ್ಬರ್ನಿಗೆ ಜ್ಯೋತಿಷ್ಯ ಭವಿಷ್ಯ ಕೇಳಬೇಕು ಅಂತ ಆಸೆ ಆಯ್ತು. ಯಾರು ನನ್ನ ಭವಿಷ್ಯ ಹೇಳ್ತೀರಿ ಅಂತ ಕೇಳಿದ್ರು. ನಾ ಹೇಳ್ತೇನೆ, ನೀ ಹೇಳ್ತೀರಂತ ಎಲ್ಲರೂ ತಯಾರಾದರು. ಆಗಲೇ ಎಲ್ಲರೂ ತಯಾರು ಮಾಡ್ಕೊಂಬರ್ರಿ ಜಾತಕ ಅಂತ ಹೇಳಿದ ಮಹಾರಾಜ. ಇವರೆಲ್ಲ ಹೋದರು. ಅವರ ಜನ್ಮ ದಿನಾಂಕ, ಜನ್ಮ ಸಮಯ, ಆಮೇಲೆ ಯಾವ ಯಾವ ಊರೊಳಗೆ ಹುಟ್ಟಿದ್ರಿ, ಇದನ್ನೆಲ್ಲ ಬೇಕಾಗಿರೋ ಎಲ್ಲ ಮಾಹಿತಿಯನ್ನು ಕಲೆಕ್ಟ್ ಮಾಡಿಕೊಂಡು ತಮ್ಮ ಮನೆಯಲ್ಲಿ ಕುಳಿತುಕೊಂಡು ಅಕ್ಬರ್ ಮಹಾರಾಜರ ಜಾತಕವನ್ನು ತಯಾರು ಮಾಡ್ಕೊಂಡು ಬಂದರು. ಮೊದಲೊಬ್ಬ ಬಂದ, ಬಂದು ಹೇಳಕ್ಕೆ ಚಾಲು ಮಾಡಿದ, ಮಹಾರಾಜ್ ನಿಮ್ಮ ಜಾತಕ ಬಹಳ ಅದ್ಭುತವಾಗಿದೆ, ಏನೈತಿ ಅಂತ ಕೇಳಿದ್ರು ಅವರು. ನಿಮ್ಮ ಕಾಲಕ್ಕೆ ಸಾಮ್ರಾಜ್ಯ ಬಹಳ ವಿಸ್ತಾರವಾಗಿ ಬೆಳೀತೈತಿ ಅಂತ ಹೇಳ್ದ. ನಿಮ್ಮ ಕಾಲಕ್ಕೆ ರಾಜ್ಯದಲ್ಲಿ ಸಂಪತ್ತಿಗೆ ಕೊರತೆನೇ ಇರಂಗಿಲ್ಲ, ಕೋಶ ಯಾವಾಗಲೂ ತುಂಬಿ ತುಳುಕ್ತಾ ಇರ್ತದೆ. ಆಮೇಲೆ ಇನ್ನೊಂದು ವಿಶೇಷತೆ ಏನು ಅಂದ್ರೆ, ಶತ್ರುಗಳಾಗಿ ಬಂದವರು ಕೂಡ ನಿಮ್ಮ ಜಾಣ್ಮೆಗೆ, ನಿಮ್ಮಲ್ಲಿರುವಂಥ ಸೌಹಾರ್ದತೆಗೆ, ನಿಮ್ಮಲ್ಲಿರುವಂತಹ ಆ ವೈಶಿಷ್ಟ್ಯವಾಗಿರುವಂಥ ಕಲೆಗೆ ಮರುಳಾಗಿ ನಿಮ್ಮ ಮಿತ್ರರಾಗಿ ನಿಮ್ಮ ಜೊತೆಗೆ ಒಂದಾಗ್ತಾರೆ, ನಿಮ್ಮನ್ನು ಪ್ರೀತಿಸ್ತಾರೆ ಅವರು ಕೂಡ. ನೀವು ಎಲ್ಲಿ ಯುದ್ಧಕ್ಕೆ ಕೈ ಹಾಕ್ತಿರೋ ಅಪಜಯ ಅನ್ನೋದೇ ಇಲ್ಲ. ನಿಮಗೆ ಬಂಧು ಬಳಗ ಬಹಳ, ಹಿಂದೆ ಯಾವ ರಾಜರಿಗೂ ಇಲ್ಲದೇ ಇರುವಷ್ಟು ವಿಶಾಲವಾದ ಬಾಂಧವರು ಬಳಗದವರು ನಿಮಗೆ ಬರ್ತಾರೆ. ನಿಮ್ಮ ಕೀರ್ತಿ ಆಚಂದ್ರಾರ್ಕವಾಗಿ ಉಳಿತದ, ಯಾವಾಗಲೂ ನಿಮ್ಮ ಕೀರ್ತಿ ಉಳಿತದ. ಆದರೆ ಅಂದ, ಈ ಆದ್ರ ಅನ್ನೋ ಶಬ್ದ ಐತಲ್ಲ, ಭಾಳ ಡೇಂಜರ್ ಇದು. ಆದ್ರ ಅಂದ್ಬಿಟ್ರೆ ಅಂದ್ರೆ ಅದಕ್ಕಿಂತ ಮೊದಲು ಏನೇನು ಹೇಳಿರ್ತಿರಲ್ಲ, ಇದಕ್ಕಿಂತಲೂ ಅನಾಹುತವಾದದ್ದು ಮುಂದೆ ಕಾದೈತಿ ಅಂತ ಹೇಳ್ತೈತೆ ಅದು ಆದ್ರ ಅನ್ನೋದು. ನೀವು ಏನೆಲ್ಲ ಹೇಳಿ ಆಮೇಲೆ ಆದ್ರ ಅಂದ್ಬಿಡ್ರಿ, ಮುಗೀತು, ಅಲ್ಲಿಗೆ ತೂಸಿಗೆ ಅಂದಂಗೆ ಅದೆಲ್ಲ ಅಲ್ಲಿಗೆ ಮುಗೀತು ಅಂತ. ಆದರೆ ಅಂದ ಕೂಡಲೇ ಅಕ್ಬರ್ ಅಂತ ಆದ್ರೆ ಏನು ಅಂತ ಕೇಳ್ದ. ಆಗ ಜ್ಯೋತಿಷ್ಯ ಹೇಳ್ದ, ಮಹಾರಾಜ್ ನಿಮ್ಮ ಬಂಧು ಬಾಂಧವರೆಲ್ಲ ನಿಮ್ಮ ಕಣ್ಮುಂದನ ಸತ್ತು ಹೋಗ್ತಾರ ಅಂತ ಹೇಳ್ದ. ನಿಮಗೆ ಎಷ್ಟು ಬಂಧು ಬಳಗ ಐತಲ್ಲ, ಅವರೆಲ್ಲರೂ ಕೂಡ ನಿಮ್ಮ ಕಣ್ಮುಂದನೇ ಸತ್ತು ಹೋಗಿಬಿಡ್ತಾರ.
ಅಕ್ಬರ್ನಿಗೆ ಭಯಂಕರ ಸಿಟ್ಟು ಬಂತು. ಎಷ್ಟು ಸಂಪತ್ತು, ಎಷ್ಟು ಐಶ್ವರ್ಯ, ಎಷ್ಟು ಕೀರ್ತಿ, ಎಷ್ಟು ಸಾಮ್ರಾಜ್ಯ ಇದ್ದ ಪ್ರಯೋಜನ ಏನು? ನನ್ನ ಜೊತೆಗೆ ಅನುಭವಿಸೋದಕ್ಕೆ ನನ್ನವರೇ ಇರಲಿಲ್ಲ ಅಂದ್ರೆ ಅದಿದ್ದ ಉಪಯೋಗ ಏನು? ನಿನಗೆ ಜ್ಯೋತಿಷ್ಯನ ಹೇಳಕ್ಕೆ ಬರಂಗಿಲ್ಲ, ನೀನು ಮೂರ್ಖದಿ ಅಂತ ಹೇಳಿ ಬಹುಮಾನ ಪಡಬೇಕು ಅಂತ ಜ್ಯೋತಿಷ್ಯ ಹೇಳಲಿಕ್ಕೆ ಬಂದವನನ್ನು ಶಿಕ್ಷೆಗೆ ಗುರಿಪಡಿಸಿ ಗಡಿಪಾರು ಮಾಡಿಬಿಟ್ರು. ಇನ್ನೊಬ್ಬ ಬಂದ, ಅದನ್ನ ಹೇಳ್ದ. ಅವನು ಕೊನೆಗೆ ಆದ್ರ ಅಂದ, ಮುಂದಿಂದ ಹೇಳ್ದ ನಡಿ ಹೊರಗೆ ಅಂದ. ಹಿಂಗೆ ಬರೋಬ್ಬರಿ ಹದಿನೈದು ಜನ ಜ್ಯೋತಿಷ್ಯ ವಿದ್ವಾಂಸರು ಗಡಿಪಾರು ಶಿಕ್ಷೆಗೆ ಒಳಗಾದರು. ಹದಿನೈದು ಜನ ಎಲ್ಲ ಗಡಿಪಾರು ಶಿಕ್ಷೆಗೆ ಒಳಗಾದರು. ಈ ಹದಿನೈದು ಜನ ಅಕ್ಬರ್ನ ಜಾತಕ ಹೇಳೋದನ್ನು ಮೂಲ್ಯಾಗ ಕೂತ್ಕೊಂಡು ಬೀರ್ಬಲ್ ಕೇಳ್ತಿದ್ದವ. ಅವನಿಗೆಲ್ಲಿ ಜ್ಯೋತಿಷ್ಯನೂ ಗೊತ್ತಿರಲಿಲ್ಲ, ಭವಿಷ್ಯನೂ ಗೊತ್ತಿರಲಿಲ್ಲ. ಈ ಹದಿನೈದು ಜನ ಹೇಳೋದನ್ನು ಮೂಲ್ಯಾಗ ಕೂತ್ಕೊಂಡು ಕೇಳ್ತಿದ್ದ ಅಷ್ಟ ಅವ. ಆ ಹದಿನೈದು ಜನ ಎಲ್ಲ ಹೇಳೋದು ಮುಗಿದ ನಂತರ ಕೊನೆಗೆ ಅಳಗ್ಯಾಡ್ಕೋತ ಬೀರ್ಬಲ್ ಬಂದ. ಬಂದು, ಮಹಾರಾಜ್, ನಾನು ನಿಮ್ಮ ಭವಿಷ್ಯ ಹೇಳ್ತೀನಿ ಅಂದ. ಅವಾಗ ಅಕ್ಬರ್ ಅಂದ, ತಣ್ಣಗ ಊರಾಗದಿ ಊರಾಗಿರು ಅಂತಂದವ. ಊರಾಗಿರ್ಬೇಕಂತ ಏನು ಬಿಟ್ಟು ಹೋಗ್ಬೇಕಂತೀಯೋ? ಇಲ್ಲ, ನಾನು ಊರಾಗೂ ಇರ್ಬೇಕಂತೀನಿ ಅಂದ. ಊರಾಗಿರೋದಾದ್ರೆ ನಾನು ಭವಿಷ್ಯದ ಗೋಜಿಗೆ ಹೋಗಬೇಡ, ಅವ್ರದ್ದೆಲ್ಲ ಪರಿಸ್ಥಿತಿ ನೋಡಿದ್ವಿ, ಸುಮ್ಮ ತಣ್ಣಗಾಕೊಂಡ್ರು ಅಂದರು. ಇಲ್ಲ, ಅವಕಾಶ ಕೊಡ್ರಿ ಅಂದ. ನಿನ್ನ ಕರ್ಮ ಹೇಳಂದ್ರು. ಶುರು ಮಾಡಿದ ಅವನು, ನಿಮ್ಮ ಭವಿಷ್ಯ ಬಹಳ ಚಲೋ ಅದ, ನಿನ್ನ ಸಾಮ್ರಾಜ್ಯ ವಿಸ್ತಾರ ಆಗ್ತದ, ಸಂಪತ್ತು ಹೆಚ್ಚಾಗ್ತದ, ಅದೆಲ್ಲ ಗೊತ್ತೈತಿ, ಮುಂದಿಂದ ಹೇಳು ಅಂದ ಅವನು ಅಕ್ಬರ್. ನಿಮಗೆ ಬಂಧು ಬಾಂಧವರು ಬಹಳ, ಆಮೇಲೆ ನಿಮ್ಮ ಕೀರ್ತಿ ಆಚಂದ್ರಾರ್ಕವಾಗಿ ಉಳಿತದ, ಅದು ಗೊತ್ತೈತಿ, ಮುಂದಿಂದ ಹೇಳು ಅಂದ. ಆವಾಗ ಬೀರ್ಬಲ್ ಅಂದ, ಮಹಾರಾಜ್, ಇದೆಲ್ಲಕ್ಕಿಂತಲೂ ಬಹಳ ವಿಶಿಷ್ಟವಾಗಿರುವಂಥ ಒಂದು ಮಹಾಯೋಗ ನಿಮ್ಮ ಜಾತಕದಲ್ಲಿ ಐತಿ ಅಂದ. ಏನು ಅಂತ ಕೇಳ್ದ ಅಕ್ಬರ್. ಅವಾಗ ಬೀರ್ಬಲ್ ಹೇಳ್ದ, ಮಹಾರಾಜ್, ನಿಮ್ಮದೇನು ಅಪಾರವಾಗಿರುವಂಥ ಬಂಧು ಬಳಗ ಐತಲ್ಲ, ಆ ಎಲ್ಲ ಬಂಧುಗಳಲ್ಲಿ ಅತ್ಯಂತ ದೀರ್ಘಾಯುಷ್ಯವನ್ನು ಪಡ್ಕೊಂಡು ಅವ್ರು ನೀವು ಒಬ್ಬರ ಇದ್ದೀರಿ ಅಂತ ಹೇಳ್ದ. ನಿಮ್ಮಷ್ಟು ಸುದೀರ್ಘವಾದ ಆಯುಷ್ಯ ನಿಮ್ಮ ಬಳಗದಾಗ ಯಾರ್ಯಾರಿಗೂ ಇಲ್ಲ ಅಂತ ಹೇಳ್ದ. ಅಕ್ಬರ್ನಿಗೆ ಭಯಂಕರ ಖುಷಿ ಆಯ್ತು. ತನ್ನ ಕೊರಳೊಳಗಿರುವಂಥ ವಜ್ರದ ಹಾರನ್ನು ತೆಗೆದು ಬೀರ್ಬಲ್ನ ಕೊಳ್ಳಾಗ ಹಾಕಿದ, ಬಹುಮಾನ ಕೊಟ್ಟ. ಬೀರ್ಬಲ್ ಏನು ಬೇರೆ ಹೇಳಿದ್ದನು?
ಬೀರ್ಬಲ್ ಬೇರೆ ಹೇಳಿದ್ದ. ಮೊದಲು ಹದಿನೈದು ಜನ ಹೇಳಿದ್ದನ್ನು ಬೀರ್ಬಲ್ನು ಹೇಳಿದ್ದ. ಆದ್ರೆ ಹೇಳೋ ಪದ್ಧತಿ ಹೆಂಗಿತ್ತು? ಹಾಂ, ಬೇರೆ ಇತ್ತು. ಸಾಯೋ ಸುದ್ದಿ ಹೇಳಿ ಅವರು ಶಿಕ್ಷೆಗೆ ಗುರಿಯಾದರು, ಇವ ಬದುಕುವ ಸುದ್ದಿಯನ್ನು ಹೇಳಿ ಬಹುಮಾನ ಪಡ್ಕೊಂಡ. ಇಷ್ಟ ವ್ಯತ್ಯಾಸ.